siliconcity bengaluru ನಿಮ್ಗೆ ಗೊತ್ತಿದೆ, ಗುಂಡಿಗಳದ್ದೇ ದರ್ಬಾರ್. BBMP ಅಧಿಕಾರಿಗಳು ಮಾತ್ರ ನಿದ್ದೆಗಣ್ಣಲ್ಲಿ, ಯಾವಾಗಲೂ ಅವರು ಗುಂಡಿಗಳು ಕಾಣಿಸೋದೇ ಇಲ್ಲ. ಯಾಕಂತಂದ್ರೆ ಪಾಲಿಕೆ ಮುಂದೆನೆ ವಾಹನ ಸವಾರರು ಜೀವ ಭಯದಲ್ಲಿ ಓಡಾಡಬೇಕಾಗಿದೆ. ಅಷ್ಟರ ಮಟ್ಟಿಗೆ ಗುಂಡಿ ಬಿದ್ದಿದೆ.
ಅಬ್ಬಬ್ಬಾ, ಇದು ನೋಡಿ ನಮ್ಮ siliconcity. ಎಲ್ಲಿ ನೋಡಿದ್ರೂ ಗುಂಡಿಗಳದ್ದೇ ಕಾರುಬಾರು. ವಾಹನ ಸವಾರರ ಗೋಳು ಕೇಳೋರ್ಯಾರು ಎನ್ನುವಂತಾಗಿದೆ. ಪಾಲಿಕೆ ಕೇಂದ್ರ ಕಚೇರಿ ಮುಂದೆಯೇ ರಸ್ತೆ ಗುಂಡಿ. ಬೃಹತ್ ನಿರ್ಲಕ್ಷ್ಯ, ವಾಹನ ಸವಾರರು ಪರದಾಟ. ಇಷ್ಟು ದಿನ ನಗರದ ಬೇರೆ ರಸ್ತೆಗಳಲ್ಲಿ ಗುಂಡಿಗಳು ಕಾಣ್ತಿದ್ವು. ಆದ್ರೆ ಇದು ನೋಡಿ BBMP ಕೇಂದ್ರ ಕಚೇರಿ, ಇದರ ಮುಂದೆಯೇ ಬೃಹತ್ ಗುಂಡಿ ಬಿದ್ದಿದೆ.
BBMPಯ ಕೇಂದ್ರ ಕಚೇರಿಯ ಮುಂಭಾಗದ ರಸ್ತೆಯಲ್ಲಿದ್ದೀನಿ. ಇದು BBMP ಕೇಂದ್ರ ಕಚೇರಿ ಪಕ್ಕದಲ್ಲಿ ರಸ್ತೆ ಕುಸಿತ ಉಂಟಾಗಿದೆ, ಗುಂಡಿ ಬಿದ್ದಿದೆ. ಇನ್ನಾದರೂ BBMP ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ಪಾಲಿಕೆಯ ಆ ಕಚೇರಿಯ ಮುಂಭಾಗದ ರಸ್ತೆ ಪರಿಸ್ಥಿತಿ ಈಗಾದ್ರೆ ಬೇರೆ ರಸ್ತೆಯ ಪರಿಸ್ಥಿತಿ ಯಾವ ರೀತಿ ಇರುತ್ತೆ? ಜೀವ ಭಯದಲ್ಲಿ ವಾಹನ ಸವಾರರು ಸಂಚಾರ ಮಾಡ್ತಿದ್ದಾರೆ. ಇನ್ನಾದ್ರೂ ಯಾಕಂದ್ರೆ ಪಾಲಿಕೆಯ ಮುಂಭಾಗ ರಸ್ತೆ ಸಾಕಷ್ಟು ಜನ ಸ್ಪೆಷಲ್ ಕಮಿಷನರ್ ಓಡಾಡ್ತಾರೆ, ಕಮಿಷನರ್ ಓಡಾಡ್ತಾರೆ, ಅಧಿಕಾರಿಗಳು ಸಹ ಓಡಾಡ್ತಾರೆ. ಇವ್ರ ಕಣ್ಣಿಗೆ ಬಿದ್ದಿಲ್ವಾ ಎಂಬುದು ವಾಹನ ಸವಾರರ ಪ್ರಶ್ನೆ ಆಗಿದೆ.
ಹೌದು, ಕಾರ್ಪೊರೇಷನ್ ಹತ್ತಿರದ ಪಾಲಿಕೆ ಕೇಂದ್ರ ಕಚೇರಿಯ ಎಂಟ್ರಿ ಗೇಟ್ ಪಕ್ಕದಲ್ಲಿ ಸುಮಾರು ದಿನಗಳಿಂದ ರಸ್ತೆ ಕುಸಿತ ಉಂಟಾಗಿದೆ. ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಕಮಿಷನರ್, ಸ್ಪೆಷಲ್ ಕಮಿಷನರ್, ಇತರ ಅಧಿಕಾರಿಗಳು ಇದೇ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ. ಆದ್ರೂ ಇವರಿಗೆ ಇಷ್ಟು ದೊಡ್ಡದಾದ ಗುಂಡಿ ಕಂಡಿಲ್ವಾ? ಹೀಗಾಗಿ ಪಾಲಿಕೆ ಕಚೇರಿ ರಸ್ತೆಯ ಮುಂದೆ ಹೀಗಾದ್ರೆ ಬೇರೆ ರಸ್ತೆ ಪರಿಸ್ಥಿತಿ ಯಾವ ರೀತಿ ಎಂಬುದು ಸಿಟಿ ಜನರು ಪ್ರಶ್ನೆ ಮಾಡ್ತಿದ್ದಾರೆ.
ಮತ್ತೊಮ್ಮೆ BBMPಯ ಅಧಿಕಾರಿಗಳ ನಿರ್ಲಕ್ಷ್ಯ ಬಟಬಯಲಾಗಿದೆ. ನೋಡಿ, ಆ ಸಿಗ್ನಲ್ ಬಿಟ್ಟರೆ ಎಷ್ಟು ವಾಹನಗಳು ಸಂಚಾರ ಆಗುತ್ತೆ ಅಂದ್ರೆ ಸಾಕಷ್ಟು ವಾಹನಗಳು ಸಂಚಾರ ಆಗುತ್ತೆ. ಹೀಗಾಗಿ ಬೇಗ BBMP ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ನೋಡ್ತಿರ್ಬೋದು, ಸಿಗ್ನಲ್ ಬಿಟ್ಟಿದೆ, ಸಾಕಷ್ಟು ವಾಹನಗಳು ಬರುತ್ತೆ. ಏನಾದರೂ ಸಡನ್ ಆಗಿ ಟೂ ವೀಲರ್ ಒಳಗಡೆ ಇಲ್ಲಿ ಏನಾದರೂ ಬಂದರೆ, ಯಾಕಂದ್ರೆ ಕೆಳಗಡೆ ಡ್ರೈನೇಜ್ ಇದೆ, ಓಪನ್ ಇದೆ, ಓಪನ್ ಸ್ಪೇಸ್ ಇದೆ, ಏನಾದರೂ ಒಳಗಡೆ ಬಿದ್ದರೆ ತುಂಬ ಸಮಸ್ಯೆ ಆಗುತ್ತೆ, ಜೀವ ಹೋಗ್ಬೋದು.
ಇನ್ನು ಈ ಗುಂಡಿ ಸುಮಾರು 5 ರಿಂದ 7 ಅಡಿ ಆಳದವರೆಗೂ ಇದೆ. ಇದೇ ರಸ್ತೆಯಲ್ಲಿ ವಾಹನಗಳು ಶರವೇಗದಲ್ಲಿ ಬರ್ತಾವೆ. ಇನ್ನಾದ್ರೂ BBMP ಅಧಿಕಾರಿಗಳು ಎಚ್ಚೆತ್ತುಕೊಂಡು ಗುಂಡಿ ಮುಚ್ಚಿಸುವ ಕೆಲಸ ಮಾಡ್ತಾರಾ ಕಾದ್ ನೋಡ್ಬೇಕಿದೆ. Veeresh Hiremath, Metro Bureau, Republic Kannada.
KAS ಪರೀಕ್ಷೆಯ ವಿವಾದದ ಕಿಡಿ ಧಗಧಗಿಸ್ತಾ ಇದೆ. ಕೆಪಿಎಸ್ ಪರೀಕ್ಷೆ ಮುಂದೂಡಬೇಕು ಅಂತ ಆಕಾಂಕ್ಷಿಗಳು ಬೀದಿಗಿಳಿದಿದ್ದಾರೆ. ರಾಜ್ಯಪಾಲರ ಅಂಗಳಕ್ಕೂ ಕೂಡ ವಿಚಾರ ತಲುಪಿದೆ. ಇದರ ನಡುವೆ ಇವತ್ತು ವಿಜಯನಗರ ಠಾಣೆಗೆ ಬಿಜೆಪಿ ಯುವ ಮೋರ್ಚಾ ಮುತ್ತಿಗೆ ಹಾಕಿದ್ದು ಹೈಡ್ರಾಮಾ ಕ್ರಿಯೇಟ್ ಆಗಿತ್ತು.
ಠಾಣೆ ಒಳಗೆ ಕುಳಿತು ಗದ್ದಲ, ಗಲಾಟೆ, ಕೆಪಿಎಸ್ಸಿ ಪರೀಕ್ಷೆ ಮುಂದೂಡಬೇಕೆಂದು ಒತ್ತಾಯ, ಪ್ರತಿಭಟನಾಕಾರರು ಮತ್ತು ಪೊಲೀಸರ ಮಧ್ಯೆ ವಾಗ್ವಾದ. ಈ ಎಲ್ಲ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ವಿಜಯನಗರ ಪೊಲೀಸ್ ಠಾಣೆ. ಕೆಪಿಎಸ್ಸಿ ಪರೀಕ್ಷೆ ಮುಂದೂಡಿಕೆಗೆ ಆಗ್ರಹಿಸಿ ಆಕಾಂಕ್ಷಿಗಳು ನಡೆಸುತ್ತಿರುವ ಪ್ರತಿಭಟನೆ ತಾರಕಕ್ಕೇರಿದೆ. ಇವತ್ತು ಆಕಾಂಕ್ಷಿಗಳ ಹೋರಾಟಕ್ಕೆ ಬಿಜೆಪಿ ಎಂಟ್ರಿಯಾಗಿದೆ. ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲು ಸಿದ್ಧವಾಗಿದ್ದ ವಿದ್ಯಾರ್ಥಿಗಳನ್ನ ಬಂಧಿಸಿದ್ದಕ್ಕೆ ವಿಜಯನಗರ ಠಾಣೆಗೆ ಬಿಜೆಪಿ ಯುವ ಮೋರ್ಚಾ ಮುತ್ತಿಗೆ ಹಾಕಿದೆ. ಯುವ ಮೋರ್ಚಾ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ ಧೀರಜ್ ಮುನಿರಾಜು ನೇತೃತ್ವದಲ್ಲಿ ಮುತ್ತಿಗೆ ಹಾಕಲಾಯಿತು. ಈ ವೇಳೆ ಕೆಲವು ಆಕಾಂಕ್ಷಿಗಳು ಕೈಜೋಡಿಸಿ ಠಾಣೆ ಒಳಗೆ ನುಗ್ಗಿ ಧರಣಿ ಕುಳಿತುಬಿಟ್ರು. ಅಷ್ಟೊತ್ತಿಗೆ ಠಾಣೆಗೆ ಆಗಮಿಸಿದ ವಿಜಯನಗರ ಉಪವಿಭಾಗ ಎಸಿಪಿ ಚಂದನ್ ಕುಮಾರ್ ಗರಂ ಆದ್ರು. ಯಾರು ನಿಮ್ಮನ್ನ ಒಳಗೆ ಬಿಟ್ಟಿದ್ದು ಎಂದು ಆಕ್ರೋಶಗೊಂಡ್ರು. ಈ ವೇಳೆ ವಾಗ್ವಾದವೂ ನಡೆಯಿತು. ಕೆಲವರನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಇದೇ ಸಂದರ್ಭದಲ್ಲಿ ಆಕಾಂಕ್ಷಿಯೋರ್ವನ ಮೇಲೆ ಪೊಲೀಸರು ಹಲ್ಲೆ ಮಾಡಿದ ಆರೋಪವೂ ಕೇಳಿಬಂತು. ಅತ್ತ ಸಂಸದ ತೇಜಸ್ವಿ ಸೂರ್ಯ ರಾಜ್ಯಪಾಲರ ಭೇಟಿ ಮಾಡಿ ಕೆಪಿಎಸ್ಸಿ ಪರೀಕ್ಷೆ ಮುಂದೂಡುವಂತೆ ರಾಜ್ಯಪಾಲರಿಗೆ ಮನವಿ ಮಾಡಿದ್ರು. ಸಂಸದ ತೇಜಸ್ವಿ ಸೂರ್ಯಗೆ ಶಾಸಕ ಧೀರಜ್ ಮುನಿರಾಜು ಸಾಥ್ ನೀಡಿದ್ರು. ಧ್ರುವರಾಜ್, republic Kannada.
Silicon city ಬೆಂಗಳೂರಲ್ಲಿ ನಿಮ್ಗೆ ಗೊತ್ತಿದೆ, ಗುಂಡಿಗಳದ್ದೇ ದರ್ಬಾರ್. BBMP ಅಧಿಕಾರಿಗಳು ಮಾತ್ರ ನಿದ್ದೆಗಣ್ಣಲ್ಲಿ ಯಾವಾಗಲೂ ಅವರು ಗುಂಡಿಗಳು ಕಾಣಿಸೋದೇ ಇಲ್ಲ. ಯಾಕಂತಂದ್ರೆ ಪಾಲಿಕೆ ಮುಂದೆನೆ ವಾಹನ ಸವಾರರು ಜೀವ ಭಯದಲ್ಲಿ ಓಡಾಡಬೇಕಾಗಿದೆ. ಅಷ್ಟರ ಮಟ್ಟಿಗೆ ಗುಂಡಿ ಬಿದ್ದಿದೆ.
ಅಬ್ಬಬ್ಬಾ, ಇದು ನೋಡಿ ನಮ್ಮ siliconcity. ಎಲ್ಲಿ ನೋಡಿದ್ರೂ ಗುಂಡಿಗಳದ್ದೇ ಕಾರುಬಾರು. ವಾಹನ ಸವಾರರ ಗೋಳು ಕೇಳೋರ್ಯಾರು ಎನ್ನುವಂತಾಗಿದೆ. ಪಾಲಿಕೆ ಕೇಂದ್ರ ಕಚೇರಿ ಮುಂದೆಯೇ ರಸ್ತೆ ಗುಂಡಿ, ಬೃಹತ್ ನಿರ್ಲಕ್ಷ್ಯ, ವಾಹನ ಸವಾರರು ಪರದಾಟ. ಇಷ್ಟು ದಿನ ನಗರದ ಬೇರೆ ರಸ್ತೆಗಳಲ್ಲಿ ಗುಂಡಿಗಳು ಕಾಣ್ತಿದ್ವು. ಆದ್ರೆ ಇದು ನೋಡಿ BBMP ಕೇಂದ್ರ ಕಚೇರಿ, ಇದರ ಮುಂದೆಯೇ ಬೃಹತ್ ಗುಂಡಿ ಬಿದ್ದಿದೆ.
BBMPಯ ಕೇಂದ್ರ ಕಚೇರಿಯ ಮುಂಭಾಗದ ರಸ್ತೆಯಲ್ಲಿದ್ದೀನಿ. ಇದು BBMP ಕೇಂದ್ರ ಕಚೇರಿ ಪಕ್ಕದಲ್ಲಿ ರಸ್ತೆ ಕುಸಿತ ಉಂಟಾಗಿದೆ, ಗುಂಡಿ ಬಿದ್ದಿದೆ. ಇನ್ನಾದರೂ BBMP ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ಪಾಲಿಕೆಯ ಆ ಕಚೇರಿಯ ಮುಂಭಾಗದ ರಸ್ತೆ ಪರಿಸ್ಥಿತಿ ಈಗಾದ್ರೆ ಬೇರೆ ರಸ್ತೆಯ ಪರಿಸ್ಥಿತಿ ಯಾವ ರೀತಿ ಇರುತ್ತೆ? ಜೀವ ಭಯದಲ್ಲಿ ವಾಹನ ಸವಾರರು ಸಂಚಾರ ಮಾಡ್ತಿದ್ದಾರೆ. ಇನ್ನಾದ್ರೂ ಯಾಕಂದ್ರೆ ಪಾಲಿಕೆಯ ಮುಂಭಾಗ ರಸ್ತೆ ಸಾಕಷ್ಟು ಜನ ಸ್ಪೆಷಲ್ ಕಮಿಷನರ್ ಓಡಾಡ್ತಾರೆ, ಕಮಿಷನರ್ ಓಡಾಡ್ತಾರೆ, ಅಧಿಕಾರಿಗಳು ಸಹ ಓಡಾಡ್ತಾರೆ. ಇವ್ರ ಕಣ್ಣಿಗೆ ಬಿದ್ದಿಲ್ವಾ ಎಂಬುದು ವಾಹನ ಸವಾರರ ಪ್ರಶ್ನೆ ಆಗಿದೆ.
ಹೌದು, ಕಾರ್ಪೊರೇಷನ್ ಹತ್ತಿರದ ಪಾಲಿಕೆ ಕೇಂದ್ರ ಕಚೇರಿಯ ಎಂಟ್ರಿ ಗೇಟ್ ಪಕ್ಕದಲ್ಲಿ ಸುಮಾರು ದಿನಗಳಿಂದ ರಸ್ತೆ ಕುಸಿತ ಉಂಟಾಗಿದೆ. ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಕಮಿಷನರ್, ಸ್ಪೆಷಲ್ ಕಮಿಷನರ್, ಇತರ ಅಧಿಕಾರಿಗಳು ಇದೇ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ. ಆದ್ರೂ ಇವರಿಗೆ ಇಷ್ಟು ದೊಡ್ಡದಾದ ಗುಂಡಿ ಕಂಡಿಲ್ವಾ? ಹೀಗಾಗಿ ಪಾಲಿಕೆ ಕಚೇರಿ ರಸ್ತೆಯ ಮುಂದೆ ಹೀಗಾದ್ರೆ ಬೇರೆ ರಸ್ತೆ ಪರಿಸ್ಥಿತಿ ಯಾವ ರೀತಿ ಎಂಬುದು ಸಿಟಿ ಜನರು ಪ್ರಶ್ನೆ ಮಾಡ್ತಿದ್ದಾರೆ.
ಮತ್ತೊಮ್ಮೆ BBMPಯ ಅಧಿಕಾರಿಗಳ ನಿರ್ಲಕ್ಷ್ಯ ಬಟಬಯಲಾಗಿದೆ. ನೋಡಿ, ಆ ಸಿಗ್ನಲ್ ಬಿಟ್ಟರೆ ಎಷ್ಟು ವಾಹನಗಳು ಸಂಚಾರ ಆಗುತ್ತೆ ಅಂದ್ರೆ ಸಾಕಷ್ಟು ವಾಹನಗಳು ಸಂಚಾರ ಆಗುತ್ತೆ. ಹೀಗಾಗಿ ಬೇಗ BBMP ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ನೋಡ್ತಿರ್ಬೋದು, ಸಿಗ್ನಲ್ ಬಿಟ್ಟಿದೆ, ಸಾಕಷ್ಟು ವಾಹನಗಳು ಬರುತ್ತೆ. ಏನಾದರೂ ಸಡನ್ ಆಗಿ ಟೂ ವೀಲರ್ ಒಳಗಡೆ ಇಲ್ಲಿ ಏನಾದರೂ ಬಂದರೆ, ಯಾಕಂದ್ರೆ ಕೆಳಗಡೆ ಡ್ರೈನೇಜ್ ಇದೆ, ಓಪನ್ ಇದೆ, ಓಪನ್ ಸ್ಪೇಸ್ ಇದೆ, ಏನಾದರೂ ಒಳಗಡೆ ಬಿದ್ದರೆ ತುಂಬ ಸಮಸ್ಯೆ ಆಗುತ್ತೆ, ಜೀವ ಹೋಗ್ಬೋದು.
ಇನ್ನು ಈ ಗುಂಡಿ ಸುಮಾರು 5 ರಿಂದ 7 ಅಡಿ ಆಳದವರೆಗೂ ಇದೆ. ಇದೇ ರಸ್ತೆಯಲ್ಲಿ ವಾಹನಗಳು ಶರವೇಗದಲ್ಲಿ ಬರ್ತಾವೆ. ಇನ್ನಾದ್ರೂ BBMP ಅಧಿಕಾರಿಗಳು ಎಚ್ಚೆತ್ತುಕೊಂಡು ಗುಂಡಿ ಮುಚ್ಚಿಸುವ ಕೆಲಸ ಮಾಡ್ತಾರಾ ಕಾದ್ ನೋಡ್ಬೇಕಿದೆ. Veeresh Hiremath, Metro Bureau, Republic Kannada.
KAS ಪರೀಕ್ಷೆಯ ವಿವಾದದ ಕಿಡಿ ಧಗಧಗಿಸ್ತಾ ಇದೆ. ಕೆಪಿಎಸ್ ಪರೀಕ್ಷೆ ಮುಂದೂಡಬೇಕು ಅಂತ ಆಕಾಂಕ್ಷಿಗಳು ಬೀದಿಗಿಳಿದಿದ್ದಾರೆ. ರಾಜ್ಯಪಾಲರ ಅಂಗಳಕ್ಕೂ ಕೂಡ ವಿಚಾರ ತಲುಪಿದೆ. ಇದರ ನಡುವೆ ಇವತ್ತು ವಿಜಯನಗರ ಠಾಣೆಗೆ ಬಿಜೆಪಿ ಯುವ ಮೋರ್ಚಾ ಮುತ್ತಿಗೆ ಹಾಕಿದ್ದು ಹೈಡ್ರಾಮಾ ಕ್ರಿಯೇಟ್ ಆಗಿತ್ತು.
ಠಾಣೆ ಒಳಗೆ ಕುಳಿತು ಗದ್ದಲ, ಗಲಾಟೆ, ಕೆಪಿಎಸ್ಸಿ ಪರೀಕ್ಷೆ ಮುಂದೂಡಬೇಕೆಂದು ಒತ್ತಾಯ, ಪ್ರತಿಭಟನಾಕಾರರು ಮತ್ತು ಪೊಲೀಸರ ಮಧ್ಯೆ ವಾಗ್ವಾದ. ಈ ಎಲ್ಲ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ವಿಜಯನಗರ ಪೊಲೀಸ್ ಠಾಣೆ. ಕೆಪಿಎಸ್ಸಿ ಪರೀಕ್ಷೆ ಮುಂದೂಡಿಕೆಗೆ ಆಗ್ರಹಿಸಿ ಆಕಾಂಕ್ಷಿಗಳು ನಡೆಸುತ್ತಿರುವ ಪ್ರತಿಭಟನೆ ತಾರಕಕ್ಕೇರಿದೆ. ಇವತ್ತು ಆಕಾಂಕ್ಷಿಗಳ ಹೋರಾಟಕ್ಕೆ ಬಿಜೆಪಿ ಎಂಟ್ರಿಯಾಗಿದೆ. ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲು ಸಿದ್ಧವಾಗಿದ್ದ ವಿದ್ಯಾರ್ಥಿಗಳನ್ನ ಬಂಧಿಸಿದ್ದಕ್ಕೆ ವಿಜಯನಗರ ಠಾಣೆಗೆ ಬಿಜೆಪಿ ಯುವ ಮೋರ್ಚಾ ಮುತ್ತಿಗೆ ಹಾಕಿದೆ. ಯುವ ಮೋರ್ಚಾ ರಾಜ್ಯಾಧ್ಯಕ್ಷ ಹಾಗೂ ಶಾಸಕ ಧೀರಜ್ ಮುನಿರಾಜು ನೇತೃತ್ವದಲ್ಲಿ ಮುತ್ತಿಗೆ ಹಾಕಲಾಯಿತು. ಈ ವೇಳೆ ಕೆಲವು ಆಕಾಂಕ್ಷಿಗಳು ಕೈ ಜೋಡಿಸಿ ಠಾಣೆ ಒಳಗೆ ನುಗ್ಗಿ ಧರಣಿ ಕುಳಿತುಬಿಟ್ರು.
ಅಷ್ಟೊತ್ತಿಗೆ ಠಾಣೆಗೆ ಆಗಮಿಸಿದ ವಿಜಯನಗರ ಉಪವಿಭಾಗ ಎಸಿಪಿ ಚಂದನ್ ಕುಮಾರ್ ಗರಂ ಆದ್ರು. ಯಾರು ನಿಮ್ಮನ್ನ ಒಳಗೆ ಬಿಟ್ಟಿದ್ದು ಎಂದು ಆಕ್ರೋಶಗೊಂಡ್ರು. ಈ ವೇಳೆ ವಾಗ್ವಾದವೂ ನಡೆಯಿತು. ಕೆಲವರನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಇದೇ ಸಂದರ್ಭದಲ್ಲಿ ಆಕಾಂಕ್ಷಿಯೋರ್ವನ ಮೇಲೆ ಪೊಲೀಸರು ಹಲ್ಲೆ ಮಾಡಿದ ಆರೋಪವೂ ಕೇಳಿಬಂತು. ಅತ್ತ ಸಂಸದ ತೇಜಸ್ವಿ ಸೂರ್ಯ ರಾಜ್ಯಪಾಲರ ಭೇಟಿ ಮಾಡಿ ಕೆಪಿಎಸ್ಸಿ ಪರೀಕ್ಷೆ ಮುಂದೂಡುವಂತೆ ರಾಜ್ಯಪಾಲರಿಗೆ ಮನವಿ ಮಾಡಿದ್ರು. ಸಂಸದ ತೇಜಸ್ವಿ ಸೂರ್ಯಗೆ ಶಾಸಕ ಧೀರಜ್ ಮುನಿರಾಜು ಸಾಥ್ ನೀಡಿದ್ರು. ಧ್ರುವರಾಜ್, republic Kannada.